ಇಂದಿನ ಪತ್ರಿಕೆಗಳ ಇಣುಕು ನೋಟ. ಕ್ಯಾನ್ಸರ್ ವಿರುದ್ಧ ಕ್ವಾಡ್ ಹೋರಾಟಕ್ಕೆ ಭಾರತ ಬಲ. ಉತ್ತಮ ಆಡಳಿತ, ಸಮೃದ್ಧ ಭಾರತಕ್ಕೆ ಜೀವನ ಮೀಸಲು. ಮೂರನೇ ಅವಧಿಯಲ್ಲಿ ಮೂರು ಪಟ್ಟು ಹೆಚ್ಚು ಹೊಣೆ. ಭಾರತ ಅವಕಾಶಕ್ಕೆ ಕಾಯಲ, ಅವಕಾಶದ ಸೃಷ್ಟಿಕರ್ತ. ಅಮೆರಿಕಾದಲ್ಲಿ ಮೋದಿ ಭರ್ಜರಿ ಭಾಷಣ. ವರ್ಷದೊಳಗೆ ಹೊಸ ಕ್ರೆಸ್ಟ್ ಗೇಟ್ಗೆ ಡಿಕೆಶಿ. ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟ್ ಅಳವಡಿಸಿದ ಅಧಿಕಾರಿಗಳು, ಕಾರ್ಮಿಕರಿಗೆ ಸನ್ಮಾನ. ಕೆಎಸ್ಐಆರ್ ಸೆಪ್ಟೆಂಬರ್ ಇಪ್ಪತ್ತಾರರಂದು ಚಾಲನೆ. ವಿದೇಶಿ ಗಣ್ಯರ ಉಪಸ್ಥಿತಿಯಲ್ಲಿ ಸಿಎಂ ಚಾಲನೆ. ನಲವತ್ತು ಸಾವಿರ ಕೋಟಿ ಹೂಡಿಕೆ, ಲಕ್ಷ ಉದ್ಯೋಗ ಸೃಷ್ಟಿ. ನಲವತ್ತೈದನೇ ಒಲಿಂಪಿಯಾಡ್ ವಿಶ್ವ ಚೆಸ್ಗೆ ಭಾರತವೇ ಸಾರ್ವಭೌಮ. ಪುರುಷರ, ಮಹಿಳೆಯರ ತಂಡಗಳಿಗೆ ಐತಿಹಾಸಿಕ ಚಿನ್ನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಡ್ರೋನ್ಗಳ ಖರೀದಿ ನಿರ್ಧಾರಕ್ಕೆ ಅಮೆರಿಕ ಸ್ವಾಗತ. ಉಭಯ ದೇಶಗಳ ನಡುವೆ ರಕ್ಷಣಾ ಉತ್ಪನ್ನಗಳ ಪರಸ್ಪರ ಪೂರೈಕೆಗೆ ಒತ್ತು ನೀಡಲು ಪ್ರಧಾನಿ ಸಂಕಲ್ಪ. ಎರಡು ಲಕ್ಷ ರೈತರ ಐಪಿ ಸೆಟ್ಗೆ ಆಧಾರ್ ಜೋಡಣೆ ಇಂದು ಕೊನೆ ದಿನ. ನೂರ ಹತ್ತು ಹಳ್ಳಿಗಳಿಗೆ ಶೀಘ್ರವೇ ಕಾವೇರಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭವಾಗಿದ್ದ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ತುಮಕೂರು ಮೈಸೂರಿಗೂ ಉಪನಗರ ರೈಲು ವಿಸ್ತರಣೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಉಪನಗರ ರೈಲ್ವೆ ಯೋಜನೆಯ ಎರಡು ಕಾರಿಡಾರ್ ಪೂರ್ಣ, ರೈಲ್ವೆ ಖಾತೆ ಸಹಾಯಕ ಸಚಿವ ಸೋಮಣ್ಣ ಹೇಳಿಕೆ. ಚೆನ್ನೈ ಟೆಸ್ಟ್ ಬಾಂಗ್ಲಾ ವಿರುದ್ಧ ಭಾರತ ಜಯಭೇರಿ. ರೋಹಿತ್ ಶರ್ಮಾ ಪಡೆಗೆ ಇನ್ನೂರ ಎಂಬತ್ತು ರನ್ ಜಯ. ಆರ್ ಅಶ್ವಿನ್ ಸ್ಪಿನ್ ದಾಳಿಗೆ ಆರು ವಿಕೆಟ್.